ನಿಮ್ಮ ಮಕ್ಕಳ ಭವಿಷ್ಯ ಸೇಫ್ ಆಗಿರ್ಬೇಕಾ? ಹಾಗಿದ್ರೆ ಈ ಯೋಜನೆಗಳಲ್ಲಿ ಹೂಡಿಕೆ ಮಾಡಿ. ಮಕ್ಕಳ ಭವಿಷ್ಯಕ್ಕಾಗಿ ಪ್ರತಿಯೊಬ್ಬ ಪೋಷಕರು ಶ್ರಮಿಸ್ತಾರೆ. ಶಿಕ್ಷಣ, ಮದುವೆ, ವೃತ್ತಿ ಮುಂತಾದವುಗಳಿಗೆ ಹಣವನ್ನು ಉಳಿಸ್ತಾರೆ. ಇದು ಪ್ರತಿಯೊಬ್ಬ ಪೋಷಕರ ಜವಾಬ್ದಾರಿಯಾಗಿದೆ. ಆದರೆ ಕೆಲವರು ಮಕ್ಕಳಿಗಾಗಿ ಉಳಿತಾಯ ಮಾಡುವಾಗ ಸಿಗುವ ತೆರಿಗೆ ಪ್ರಯೋಜನಗಳನ್ನ ಬಳಸಿಕೊಳ್ತಾರೆ. ಹೀಗೆ ಮಾಡೋದ್ರಿಂದ ಮಗುವಿನ ಭವಿಷ್ಯಕ್ಕೆ ಒಂದು ಗಟ್ಟಿ ಆರ್ಥಿಕ ಅಡಿಪಾಯ ಹಾಕುವುದಲ್ಲದೆ ಹಣವನ್ನ ಉಳಿಸಬಹುದು. ಇಇಇ ಹಾಗೆ ಈಕ್ವಿಟಿ ಲಿಂಕ್ಡ್ ಸೇವಿಂಗ್ಸ್ ಸ್ಕೀಮ್ ಅಡಿಯಲ್ಲಿ ಬರುವಂತಹ ಯೋಜನೆಗಳು ಉತ್ತಮ ತೆರಿಗೆ ಪ್ರಯೋಜನಗಳನ್ನ ನೀಡುತ್ತೆ. ಅದು ಯಾವುದು ಅಂತ ತಿಳಿದುಕೊಳ್ಳೋಣ. ಸಾರ್ವಜನಿಕ ಭವಿಷ್ಯ ನಿಧಿ ಅಂದ್ರೆ ಪಿಪಿಎಫ್ ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ. ಪಿಪಿಎಫ್ ಮತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಎರಡೂ ಕೂಡ ಸುರಕ್ಷಿತ ಸರ್ಕಾರಿ ಯೋಜನೆಗಳಾಗಿದೆ. ಇವು ಉತ್ತಮ ಬಡ್ಡಿದರವನ್ನ ಕೂಡ ನೀಡುತ್ತೆ. ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ನಿಮ್ಮ ತೆರಿಗೆಗೆ ಒಳಪಡುವ ಆದಾಯದಿಂದ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ಕಡಿತವನ್ನ ಪಡೆಯಬಹುದಾಗಿದೆ. ಹಣವನ್ನ ಹಿಂಪಡೆಯುವಾಗ ಅಸಲಿ ಹಾಗೆ ಬಡ್ಡಿ ಎರಡೂ ತೆರಿಗೆ ಮುಕ್ತವಾಗಿರುತ್ತೆ. ಈ ಎರಡು ಯೋಜನೆಗಳು ಇಇಇಯ ಹೂಡಿಕೆಗಳಾಗಿದೆ. ಆದರೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಲಾಭ ಹೆಣ್ಣು ಮಕ್ಕಳಿಗೆ ಮಾತ್ರ ಸಿಗುತ್ತೆ. ಇನ್ನೊಂದು ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರ ಎನ್ಎಸ್ಸಿ ಹಾಗೆ ಅಂಚೆ ಕಚೇರಿ ಉಳಿತಾಯ ಯೋಜನೆ. ಈ ಎರಡೂ ಯೋಜನೆಗಳಲ್ಲಿ ಹಣವನ್ನ ಹಿಂಪಡೆಯುವಾಗ ಬಡ್ಡಿಗೆ ತೆರಿಗೆ ಕಟ್ಟಬೇಕಾಗುತ್ತೆ. ಆದರೆ ತಜ್ಞರ ಪ್ರಕಾರ ಎನ್ಎಸ್ಸಿಯಲ್ಲಿ ಹೂಡಿಕೆ ಮಾಡೋದ್ರಿಂದ ತೆರಿಗೆಯನ್ನ ಉಳಿಸಬಹುದು. ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ತೆರಿಗೆಯನ್ನ ಪಡೆಯಬಹುದು. ಅಂಚೆ ಕಚೇರಿ ಉಳಿತಾಯ ಯೋಜನೆಯಲ್ಲಿ ಹತ್ತು ಸಾವಿರದವರೆಗೆ ಬಡ್ಡಿ ತೆರಿಗೆ ವಿನಾಯಿತಿ ಇದೆ. ಇನ್ನೊಂದು ಈಕ್ವಿಟಿ ಲಿಂಕ್ಡ್ ಸೇವಿಂಗ್ಸ್ ಸ್ಕೀಮ್. ತೆರಿಗೆ ಉಳಿಸುವುದರ ಜೊತೆಗೆ ಹೆಚ್ಚಿನ ಲಾಭ ಬೇಕಂತ ಹೇಳಿದ್ರೆ ಈ ಒಂದು ಸ್ಕೀಮನ್ನ ಉತ್ತಮ ಆಯ್ಕೆಯಾಗಿದೆ. ಈ ರೀತಿಯ ಮ್ಯೂಚುವಲ್ ಫಂಡ್ ಸ್ಕೀಮ್ನಲ್ಲಿ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ವರ್ಷಕ್ಕೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇದೆ. ಈ ಸ್ಕೀಮ್ನಲ್ಲಿ ಹೂಡಿಕೆ ಮಾಡಿದ್ರೆ ಮೂರು ವರ್ಷಗಳ ಕಾಲ ಹಣವನ್ನ ಹಿಂಪಡೆಯಲು ಸಾಧ್ಯ ಇಲ್ಲ. ಎಫ್ ಡಿ ಮತ್ತು ಎನ್ಎಸ್ಸಿಗಳಿಗೆ ಹೋಲಿಸಿದ್ರೆ ಈ ಸ್ಕೀಮ್ನಲ್ಲಿ ಅಪಾಯ ಸ್ವಲ್ಪ ಹೆಚ್ಚಾಗಿದೆ. ಇನ್ನೊಂದು ಯೂನಿಟ್ ಲಿಂಕ್ ವಿಮಾ ಯೋಜನೆಗಳು. ಈ ಒಂದು ಸ್ಕೀಮ್ನಲ್ಲಿ ಹೂಡಿಕೆ ಮತ್ತು ಜೀವ ವಿಮೆ ಎರಡೂ ಕೂಡ ಇರುತ್ತೆ. ಹೀಗಾಗಿ ಇದು ಆರ್ಥಿಕ ಭದ್ರತೆಯ ಜೊತೆಗೆ ಮಾರುಕಟ್ಟೆ ಸಂಬಂಧಿತ ಲಾಭವನ್ನ ನೀಡುತ್ತೆ. ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ವರ್ಷಕ್ಕೆ ಒಂದು ಪಾಯಿಂಟ್ ಐದು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇದೆ. ಈ ಯೋಜನೆಯಲ್ಲಿ ಮೆಚುರಿಟಿ ಮತ್ತು ಮರಣ ಪ್ರಯೋಜನ ಕೂಡ ಸಿಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.